ಸಭಾಧ್ಯಕ್ಷನಾಗಿದ್ದೇನೆ. ಸರ್ಕಾರ ಪ್ರತಿಪಕ್ಷ ಆರೋಪ ಪ್ರತ್ಯಾರೋಪ ಇರ್ತದೆ. ಅದು ನಾನು ಯಾವುದೇ ಕೂಡ ಸಬ್ಜೆಕ್ಟ್ ನನಗೆ ಗೊತ್ತಿಲ್ಲ. ನನ್ನ ಈಗ ರಾಜಕೀಯದ ಚಾನಲ್ ಬಂದಾಗಿದೆ, ಕಾರಿಗೆ ಸಂವಿಧಾನ ಚಾನಲ್ ಮಾತ್ರ ಓಪನ್ ಇದೆ. ಸಂವಿಧಾನ ಬದ್ಧವಾಗಿ ನಾನು ನಡ್ಕೊಳ್ತೇನೆ.
ಅಲ್ಲ, ಸಂವಿಧಾನಬದ್ಧವಾಗಿ ನಡ್ಕೋತೀನಂತ್ರಿ. ಜನಸಾಮಾನ್ಯರಿಗೆ ಮನೆಗಳು ಸಿಗ್ತಾ ಇಲ್ಲ, ದುಡ್ಡು ಕೊಟ್ಟರೆ ಮಾತ್ರ ಮನೆಗಳು.
ನೋಡಿ, ಅದೇ ನನಗೆ ಅದು ಏನು ವಿಚಾರ ಅಂತ ಗೊತ್ತಿಲ್ಲಲ್ಲ ಅಂತ ಸಬ್ಜೆಕ್ಟ್ ಬಂದಾಗಲ್ಲ ನಮ್ಗೆ ಯಾವ್ದು ಮಾಹಿತಿ ಬರಲಿಲ್ಲ, ನಮ್ಗೆ ಯಾವ ದೂರು ಕೂಡ ಕೊಡ್ಲಿಲ್ಲ.
ಸರ್, ಆಡಳಿತ ಪಕ್ಷದ ಶಾಸಕರೇ ಸರ್ಕಾರ.
ನೋಡಿ, ನಾನೀಗ ಸಭಾಧ್ಯಕ್ಷನಾಗಿದ್ದೇನೆ. ಸರ್ಕಾರ ಪ್ರತಿಪಕ್ಷ ಆರೋಪ ಪ್ರತ್ಯಾರೋಪ ಇರ್ತದೆ. ಅದು ನಾನು ಯಾವುದೇ ಕೂಡ ಸಬ್ಜೆಕ್ಟ್ ನನಗೆ ಗೊತ್ತಿಲ್ಲ. ನನ್ನ ಈಗ ರಾಜಕೀಯದ ಚಾನಲ್ ಬಂದಾಗಿದೆ, ಕಾರಿಗೆ ಸಂವಿಧಾನ ಚಾನಲ್ ಮಾತ್ರ ಓಪನ್ ಇದೆ. ಸಂವಿಧಾನ ಬದ್ಧವಾಗಿ ನಾನು ನಡ್ಕೊಳ್ತೇನೆ.
ಅಲ್ಲ, ಸಂವಿಧಾನಬದ್ಧವಾಗಿ ನಡ್ಕೋತೀನಂತ್ರಿ. ಜನಸಾಮಾನ್ಯರಿಗೆ ಮನೆಗಳು ಸಿಗ್ತಾ ಇಲ್ಲ, ದುಡ್ಡು ಕೊಟ್ಟರೆ ಮಾತ್ರ ಮನೆಗಳು.
ನೋಡಿ, ಅದೇ ನನಗೆ ಅದು ಏನು ವಿಚಾರ ಅಂತ ಗೊತ್ತಿಲ್ಲಲ್ಲ ಅಂತ ಸಬ್ಜೆಕ್ಟ್ ಬಂದಾಗಲ್ಲ ನಮ್ಗೆ ಯಾವ್ದು ಮಾಹಿತಿ ಬರಲಿಲ್ಲ, ನಮ್ಗೆ ಯಾವ ದೂರು ಕೂಡ ಕೊಡ್ಲಿಲ್ಲ.
ಸರ್, ಆಡಳಿತ ಪಕ್ಷದ ಶಾಸಕರೇ
ಸಭಾಧ್ಯಕ್ಷನಾಗಿದ್ದೇನೆ. ಸರ್ಕಾರ ಪ್ರತಿಪಕ್ಷ ಆರೋಪ ಪ್ರತ್ಯಾರೋಪ ಇರ್ತದೆ. ಅದು ನಾನು ಯಾವುದೇ ಕೂಡ ಸಬ್ಜೆಕ್ಟ್ ನನಗೆ ಗೊತ್ತಿಲ್ಲ. ನನ್ನ ಈಗ ರಾಜಕೀಯದ ಚಾನಲ್ ಬಂದಾಗಿದೆ, ಕಾರಿಗೆ ಸಂವಿಧಾನ ಚಾನಲ್ ಮಾತ್ರ ಓಪನ್ ಇದೆ. ಸಂವಿಧಾನ ಬದ್ಧವಾಗಿ ನಾನು ನಡ್ಕೊಳ್ತೇನೆ.
ಅಲ್ಲ, ಸಂವಿಧಾನಬದ್ಧವಾಗಿ ನಡ್ಕೋತೀನಂತ್ರಿ. ಜನಸಾಮಾನ್ಯರಿಗೆ ಮನೆಗಳು ಸಿಗ್ತಾ ಇಲ್ಲ, ದುಡ್ಡು ಕೊಟ್ಟರೆ ಮಾತ್ರ ಮನೆಗಳು.
ನೋಡಿ, ಅದೇ ನನಗೆ ಅದು ಏನು ವಿಚಾರ ಅಂತ ಗೊತ್ತಿಲ್ಲಲ್ಲ ಅಂತ ಸಬ್ಜೆಕ್ಟ್ ಬಂದಾಗಲ್ಲ ನಮ್ಗೆ ಯಾವ್ದು ಮಾಹಿತಿ ಬರಲಿಲ್ಲ, ನಮ್ಗೆ ಯಾವ ದೂರು ಕೂಡ ಕೊಡ್ಲಿಲ್ಲ.
ಸರ್, ಆಡಳಿತ ಪಕ್ಷದ ಶಾಸಕರೇ ಸರ್ಕಾರ.
ನೋಡಿ, ನಾನೀಗ ಸಭಾಧ್ಯಕ್ಷನಾಗಿದ್ದೇನೆ. ಸರ್ಕಾರ ಪ್ರತಿಪಕ್ಷ ಆರೋಪ ಪ್ರತ್ಯಾರೋಪ ಇರ್ತದೆ. ಅದು ನಾನು ಯಾವುದೇ ಕೂಡ ಸಬ್ಜೆಕ್ಟ್ ನನಗೆ ಗೊತ್ತಿಲ್ಲ. ನನ್ನ ಈಗ ರಾಜಕೀಯದ ಚಾನಲ್ ಬಂದಾಗಿದೆ, ಕಾರಿಗೆ ಸಂವಿಧಾನ ಚಾನಲ್ ಮಾತ್ರ ಓಪನ್ ಇದೆ. ಸಂವಿಧಾನ ಬದ್ಧವಾಗಿ ನಾನು ನಡ್ಕೊಳ್ತೇನೆ.
ಅಲ್ಲ, ಸಂವಿಧಾನಬದ್ಧವಾಗಿ ನಡ್ಕೋತೀನಂತ್ರಿ. ಜನಸಾಮಾನ್ಯರಿಗೆ ಮನೆಗಳು ಸಿಗ್ತಾ ಇಲ್ಲ, ದುಡ್ಡು ಕೊಟ್ಟರೆ ಮಾತ್ರ ಮನೆಗಳು.
ನೋಡಿ, ಅದೇ ನನಗೆ ಅದು ಏನು ವಿಚಾರ ಅಂತ ಗೊತ್ತಿಲ್ಲಲ್ಲ ಅಂತ ಸಬ್ಜೆಕ್ಟ್ ಬಂದಾಗಲ್ಲ ನಮ್ಗೆ ಯಾವ್ದು ಮಾಹಿತಿ ಬರಲಿಲ್ಲ, ನಮ್ಗೆ ಯಾವ ದೂರು ಕೂಡ ಕೊಡ್ಲಿಲ್ಲ.
ಸರ್, ಆಡಳಿತ ಪಕ್ಷದ ಶಾಸಕರೇ
ಸಭಾಧ್ಯಕ್ಷನಾಗಿದ್ದೇನೆ. ಸರ್ಕಾರ ಪ್ರತಿಪಕ್ಷ ಆರೋಪ ಪ್ರತ್ಯಾರೋಪ ಇರ್ತದೆ. ಅದು ನಾನು ಯಾವುದೇ ಕೂಡ ಸಬ್ಜೆಕ್ಟ್ ನನಗೆ ಗೊತ್ತಿಲ್ಲ. ನನ್ನ ಈಗ ರಾಜಕೀಯದ ಚಾನಲ್ ಬಂದಾಗಿದೆ, ಕಾರಿಗೆ ಸಂವಿಧಾನ ಚಾನಲ್ ಮಾತ್ರ ಓಪನ್ ಇದೆ. ಸಂವಿಧಾನ ಬದ್ಧವಾಗಿ ನಾನು ನಡ್ಕೊಳ್ತೇನೆ.
ಅಲ್ಲ, ಸಂವಿಧಾನಬದ್ಧವಾಗಿ ನಡ್ಕೋತೀನಂತ್ರಿ. ಜನಸಾಮಾನ್ಯರಿಗೆ ಮನೆಗಳು ಸಿಗ್ತಾ ಇಲ್ಲ, ದುಡ್ಡು ಕೊಟ್ಟರೆ ಮಾತ್ರ ಮನೆಗಳು.
ನೋಡಿ, ಅದೇ ನನಗೆ ಅದು ಏನು ವಿಚಾರ ಅಂತ ಗೊತ್ತಿಲ್ಲಲ್ಲ ಅಂತ ಸಬ್ಜೆಕ್ಟ್ ಬಂದಾಗಲ್ಲ ನಮ್ಗೆ ಯಾವ್ದು ಮಾಹಿತಿ ಬರಲಿಲ್ಲ, ನಮ್ಗೆ ಯಾವ ದೂರು ಕೂಡ ಕೊಡ್ಲಿಲ್ಲ.
ಸರ್, ಆಡಳಿತ ಪಕ್ಷದ ಶಾಸಕರೇ ಸರ್ಕಾರ.
ನೋಡಿ, ನಾನೀಗ ಸಭಾಧ್ಯಕ್ಷನಾಗಿದ್ದೇನೆ. ಸರ್ಕಾರ ಪ್ರತಿಪಕ್ಷ ಆರೋಪ ಪ್ರತ್ಯಾರೋಪ ಇರ್ತದೆ. ಅದು ನಾನು ಯಾವುದೇ ಕೂಡ ಸಬ್ಜೆಕ್ಟ್ ನನಗೆ ಗೊತ್ತಿಲ್ಲ. ನನ್ನ ಈಗ ರಾಜಕೀಯದ ಚಾನಲ್ ಬಂದಾಗಿದೆ, ಕಾರಿಗೆ ಸಂವಿಧಾನ ಚಾನಲ್ ಮಾತ್ರ ಓಪನ್ ಇದೆ. ಸಂವಿಧಾನ ಬದ್ಧವಾಗಿ ನಾನು ನಡ್ಕೊಳ್ತೇನೆ.
ಅಲ್ಲ, ಸಂವಿಧಾನಬದ್ಧವಾಗಿ ನಡ್ಕೋತೀನಂತ್ರಿ. ಜನಸಾಮಾನ್ಯರಿಗೆ ಮನೆಗಳು ಸಿಗ್ತಾ ಇಲ್ಲ, ದುಡ್ಡು ಕೊಟ್ಟರೆ ಮಾತ್ರ ಮನೆಗಳು.
ನೋಡಿ, ಅದೇ ನನಗೆ ಅದು ಏನು ವಿಚಾರ ಅಂತ ಗೊತ್ತಿಲ್ಲಲ್ಲ ಅಂತ ಸಬ್ಜೆಕ್ಟ್ ಬಂದಾಗಲ್ಲ ನಮ್ಗೆ ಯಾವ್ದು ಮಾಹಿತಿ ಬರಲಿಲ್ಲ, ನಮ್ಗೆ ಯಾವ ದೂರು ಕೂಡ ಕೊಡ್ಲಿಲ್ಲ.
ಸರ್, ಆಡಳಿತ ಪಕ್ಷದ ಶಾಸಕರೇ.